Hello friends, ನಮಸ್ಕಾರ ಎಲ್ಲರಿಗೂ. Jyothi creation YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಕಾರ್ತಿಕ ಮಾಸದಲ್ಲಿ ಆಚರಣೆ ಮಾಡುವಂತಹ ವಿಶೇಷ ಹಬ್ಬ ಅಂದರೆ tulasi habba ಅಥವಾ ತುಳಸಿ ವಿವಾಹ ಅಂತಾರೆ, thualasi kartika ಅಂತ ಕೂಡ ಕರೀತಾರೆ, ಉತ್ಥಾಬ್ದಿ ದ್ವಾದಶಿ, ಕ್ಷೀರಾಬ್ದಿ ದ್ವಾದಶಿ ಅಂತ ಕೂಡ ಈ ತುಳಸಿ ಹಬ್ಬವನ್ನು ಕರೀತಾರೆ ಫ್ರೆಂಡ್ಸ್. ಈ ಹಬ್ಬ ಯಾವ ದಿನ ಬಂದಿದೆ, ಯಾವ ಶುಭ ಮುಹೂರ್ತದಲ್ಲಿ ತುಳಸಿ ವಿವಾಹವನ್ನು ಮಾಡಿದರೆ ಒಳ್ಳೆಯದು ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಿದ್ರೆ ಯಾಕೆ ತಡ ಮಾಡೋದು, ಬನ್ನಿ ಮತ್ತು ವಿಡಿಯೋನ ಶುರು ಮಾಡೋಣ. tulasi habba ಅಥವಾ ತುಳಸಿ ವಿವಾಹ ಪ್ರತಿ ವರ್ಷ ಕಾರ್ತಿಕ ಮಾಸದ ಶುಕ್ಲ ಪಕ್ಷದ 12ನೇ ದಿನ ಅಂದರೆ ದ್ವಾದಶಿಯ ದಿನ ಆಚರಿಸಲಾಗುತ್ತೆ ಫ್ರೆಂಡ್ಸ್. ಬೃಂದಾದೇವಿಗೂ ಅಂದರೆ ತಾಯಿ ತುಳಸಿ ದೇವಿಗೂ ಹಾಗೂ ವಿಷ್ಣುವಿಗೂ ವಿವಾಹ ಮಾಡುವಂತಹ ಈ ಹಬ್ಬವನ್ನು tulasi habba ಎಂದು ಕರಿತೇವೆ. ಈ ವರ್ಷ 2025ರಲ್ಲಿ tulasi habba ಯಾವ ದಿನಾಂಕದಂದು ಬಂದಿದೆ ಮತ್ತು ಯಾವ ಟೈಮಲ್ಲಿ ಹಬ್ಬವನ್ನು ಮಾಡಿದರೆ ಒಳ್ಳೆಯದಾಗತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ ಆಯಿತಾ. ನೋಟ್ ಮಾಡ್ಕೊಳ್ಳಿ ಡೇಟ್ನ ಮತ್ತು ಟೈಮಿಂಗ್ಸ್ನ, ಪೂಜೆ ಮಾಡುವ ಟೈಮಿಂಗ್ಸನ್ನು ನೋಟ್ ಮಾಡ್ಕೊಳ್ಳಿ. tulasi habba ಈ ವರ್ಷ 2025ರಲ್ಲಿ ನವೆಂಬರ್ 2ನೇ ತಾರೀಕು ಭಾನುವಾರದ ದಿವಸ ಬಂದಿದೆ ಫ್ರೆಂಡ್ಸ್. ದ್ವಾದಶಿ ತಿಥಿ ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯ ಆಗುತ್ತೆ ಅಂತ ನೋಡೋಣ ಆಯಿತಾ. ದ್ವಾದಶಿ ತಿಥಿ ಇರುವಂತಹ ಸಂದರ್ಭದಲ್ಲಿ ಪೂಜೆ ಮಾಡಿದ್ರೆ ಬಹಳನೇ ಒಳ್ಳೆಯದು ಫ್ರೆಂಡ್ಸ್. ತುಳಸಿ ವಿವಾಹನ ನಾವು ಮಾಡ್ತೀವಿ ಅನ್ನೋದಾದರೆ ಈ ದ್ವಾದಶಿ ತಿಥಿ ಯಾವತ್ತಿರುತ್ತೋ ಅವತ್ತೇನೆ ನಾವು ತುಳಸಿ ವಿವಾಹವನ್ನು ಮಾಡಿದ್ರೆ ನಮಗೆ ತುಂಬಾ ಒಳ್ಳೆಯದಾಗುತ್ತೆ, ಒಳ್ಳೆ ಫಲಗಳು ಸಿಗುತ್ತೆ.
ಬನ್ನಿ ಹಾಗಿದ್ರೆ ಈ ದ್ವಾದಶಿ ಟೈಮ್ ಯಾವಾಗಿದೆ, ದ್ವಾದಶಿ ತಿಥಿ ಯಾವಾಗ ಸ್ಟಾರ್ಟ್ ಆಗಿ ಯಾವಾಗ ಎಂಡ್ ಆಗುತ್ತೆ ಅಂತ ನೋಡೋಣ ಆಯಿತಾ. ದ್ವಾದಶಿ ಸ್ಟಾರ್ಟ್ ಆಗೋದು ಫ್ರೆಂಡ್ಸ್ ನವೆಂಬರ್ 2ನೇ ತಾರೀಕು ಬೆಳಗ್ಗೆ 7:30ರಿಂದ ಸ್ಟಾರ್ಟ್ ಆಗುತ್ತೆ. ಮತ್ತು ಇದು ಅಂತ್ಯ ಆಗೋದು ನವೆಂಬರ್ 3ನೇ ತಾರೀಕು ಬೆಳಗ್ಗೆ 5:07ಕ್ಕೆ ಅಂತ್ಯ ಆಗುತ್ತೆ.
ನವೆಂಬರ್ 2ನೇ ತಾರೀಕು ತುಳಸಿ ಪೂಜೆಯನ್ನು ಮಾಡಬೇಕು ಅನ್ನೋರು ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು ಅಂತಂದರೆ ಸಂಜೆ ಗೋಧೂಳಿ ಸಮಯದಲ್ಲಿ ತುಳಸಿ ವಿವಾಹ ಮಾಡಲಿಕ್ಕೆ ತುಂಬ ಶುಭ ಸಮಯ. ಹಾಗಾಗಿ ಸಂಜೆ 5:30ರಿಂದ 7:30ರ ಸಮಯ ತುಂಬ ಸೂಕ್ತವಾದ ಸಮಯ ಅಂತ ಹೇಳ್ಬೋದು ಫ್ರೆಂಡ್ಸ್. ಆ ಒಂದು ಟೈಮಲ್ಲಿ tulasi Pooja ಅಥವಾ ತುಳಸಿ ವಿವಾಹನ ನಾವು ಮಾಡಬಹುದು. ಇನ್ನು ಭಾನುವಾರ ಆಗಲ್ಲ, ನಾನು ನವೆಂಬರ್ 3 ಸೋಮವಾರ ಮಾಡ್ತೀವಿ ಅಂತ ಅನ್ನೋರ್ಗೂ ಕೂಡ ಒಂದು ಮುಹೂರ್ತ ಇದೆ ಫ್ರೆಂಡ್ಸ್. ಸೋಮವಾರ ಮಾಡೋರು ಬೆಳಗ್ಗಿನ ಜಾವ 3:30ರಿಂದ 5 ಗಂಟೆ ಒಳಗಡೆನೆ ಪೂಜೆ ಮಾಡಬೇಕು. ಯಾಕಂದರೆ ದ್ವಾದಶಿ ತಿಥಿ 5 ಗಂಟೆ, ಬೆಳಗಿನ ಜಾವ 5 ಗಂಟೆಗೆ ಎಂಡಾಗುತ್ತೆ. ಹಾಗಾಗಿ 3:30ರಿಂದ 5:30, 5 ಗಂಟೆಯ ಒಂದು ಸಮಯ ತುಂಬ ಪ್ರಶಸ್ತವಾಗಿದೆ ಸೋಮವಾರ ದಿನ ತುಳಸಿ ವಿವಾಹವನ್ನು ನಾವು ಮಾಡ್ತೀವಿ ಅನ್ನೋರಿಗೆ. ಓಕೆನಾ, ಇವಾಗ ಟೈಮಿಂಗ್ಸನ್ನು ನೋಡಿದ್ವಿ, ಬನ್ನಿ. ಇನ್ನು ಹೆಣ್ಮಕ್ಳು ಮಂತ್ಲಿ ಪ್ರಾಬ್ಲಮ್ ಇರುತ್ತೆ, ಅವತ್ತಿನ ದಿನ ನಮಗೆ ಪೂಜೆ ಮಾಡೋಕ್ಕಾಗಲ್ಲ ಅನ್ಬೋದು, ಇಲ್ಲಾಂದರೆ ಸೂತಕದ ಸಮಯ ಇರುತ್ತೆ, ಏನೋ ಒಂದು ಕಾರಣಗಳಿಂದ ಅವತ್ತಿನ ದಿನ ನಮಗೆ ತುಳಸಿ ವಿವಾಹವನ್ನು ಮಾಡೋಕ್ಕಾಗಲ್ಲ ಅಂತ ಅನ್ನೋರು
ಈ ಕೆಲವೊಂದು ಟೈಮಿಂಗ್ಸ್ ಇದೆ, ಅದಕ್ಕೂ ಕೂಡ ಅವತ್ತಿನ ದಿನ ಕೂಡ ನೀವು ಪೂಜೆಯನ್ನು ಮಾಡಬಹುದು. ಅಂದರೆ ಕಾರ್ತಿಕ ಮಾಸದ ಹುಣ್ಣಿಮೆಯ ದಿನ ತುಳಸಿ ವಿವಾಹವನ್ನು ಮಾಡಬಹುದು. ಇಲ್ಲಾಂದರೆ ಕಾರ್ತಿಕ ಮಾಸದ ಸೋಮವಾರ, ಮಂಗಳವಾರ, ಶುಕ್ರವಾರ ನೀವು ತುಳಸಿ ವಿವಾಹವನ್ನು ಆಚರಣೆ ಮಾಡ್ಬೋದು ಫ್ರೆಂಡ್ಸ್. ನಮಗೆ ಈ ಒಂದು ತಿಥಿ, ದ್ವಾದಶಿಯ ತಿಥಿ ದಿನ ನಮಗೆ ಈ ನವೆಂಬರ್ 2 ಮತ್ತು 3ನೇ ತಾರೀಕು ನಮಗೆ ತುಳಸಿ ವಿವಾಹವನ್ನು ಆಚರಣೆ ಮಾಡೋಕ್ಕಾಗಲ್ಲ ಅನ್ನೋವರೆಗೂ ಕೂಡ ಈ ಒಂದು ಟೈಮಿಂಗ್ಸ್, ಈ ಒಂದು ಡೇಟ್, ಈ ಒಂದು ವಾರಗಳನ್ನು ನಾನೇನು ಹೇಳಿದ್ದೀನಲ್ಲ, ಆ ವಾರದಲ್ಲೂ ಕೂಡ ನೀವು ತುಳಸಿ ವಿವಾಹವನ್ನು ಮಾಡಬಹುದು. ಅದರಿಂದ ಒಳ್ಳೆಯದಾಗುತ್ತೆ ಫ್ರೆಂಡ್ಸ್. ಈ ತುಳಸಿ ವಿವಾಹವನ್ನು ಮನೆಯಲ್ಲಿ ಮಾಡಿಕೊಂಡ್ರೆ ತುಂಬ ಮಂಗಳ ಆಗುತ್ತೆ. ಪ್ರತಿಯೊಬ್ಬರು ಕೂಡ ತುಳಸಿ ವಿವಾಹವನ್ನು ಮನೆಯಲ್ಲಿ ಆಚರಣೆ ಮಾಡಬೇಕು. ಮಂಗಳ ದೂರಾಗಿ ಮಂಗಳಕರ ನಮಗೆ ಹೆಚ್ಚಾಗುತ್ತೆ ಅಂತ ಹೇಳ್ತಾರೆ ಫ್ರೆಂಡ್ಸ್. ಪ್ರತಿಯೊಬ್ಬರು ಕೂಡ ಈ ಉತ್ಥಾನ ದ್ವಾದಶಿ ಅಂತ ಹೇಳ್ತೀವಲ್ಲ, ಅವತ್ತಿನ ದಿನ ಶ್ರೀಕೃಷ್ಣ ಸಮೇತ ತುಳಸಿ ವಿವಾಹವನ್ನು ಮಾಡಿಕೊಂಡ್ರೆ ಮನೆಯಲ್ಲಿರುವಂತಹ ಎಲ್ಲ ದೋಷಗಳು ನಿವಾರಣೆ ಆಗುತ್ತೆ, ದಾರಿದ್ರ್ಯ ನಿವಾರಣೆ ಆಗುತ್ತೆ, ಲಕ್ಷ್ಮಿ ಕಟಾಕ್ಷ ಆಗುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ತುಳಸಿ ವಿವಾಹವನ್ನು ಆಚರಣೆ ಮಾಡಿ. ಯಾರ ಮನೆಯಲ್ಲಿ ತುಳಸಿ ಇದ್ದು ಅದಕ್ಕೆ ನೀರು ಹಾಕದೇ ಇದ್ದರೂ ಪ್ರತಿದಿನ ಒಂದು ಲೋಟ ನೀರನ್ನಾದರೂ ಅದಕ್ಕೆ ಹಾಕಿ ಅರಿಶಿನ ಕುಂಕುಮ ಹಚ್ಚಿ ಪೂಜೆ ಮಾಡಬೇಕು ಫ್ರೆಂಡ್ಸ್. ಯಾರ ಮನೆಯಲ್ಲಿ ತುಳಸಿ ಇಲ್ವೋ ಅಂಥವರ ಮನೆಗೆ ಲಕ್ಷ್ಮಿ ಬರಲ್ಲ. ಹಾಗಾಗಿ ಪ್ರತಿಯೊಬ್ಬರ ಮನೆ ಮುಂದೆ ಕೂಡ ತುಳಸಿ ಗಿಡವನ್ನು ಬೆಳೆಸಿ ಪೂಜೆ ಮಾಡಿ, ತುಂಬ ಒಳ್ಳೆಯದಾಗುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆಯೇ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ಆಯಿತಾ. ಯಾರೆಲ್ಲ ಇನ್ನು ನಮ್ಮ ಜ್ಯೋತಿ ಕ್ರಿಯೇಷನ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ. ಸೊ ನಾನು ಹಾಕುವಂಥ ಪ್ರತಿಯೊಂದು ಇನ್ಫಾರ್ಮೇಟಿವ್ ವೀಡಿಯೋಸ್ಗಳು ನಿಮಗೆ ಫಸ್ಟ್ ಬಂದು ತಲುಪುತ್ತೆ ಫ್ರೆಂಡ್ಸ್. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಗ್ರೂಪ್ ಜೊತೆಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಮಾಹಿತಿಯನ್ನು ತಿಳಿಸೋ ಪ್ರಯತ್ನ ನಿಮ್ಮದಾಗಿರಲಿ ಫ್ರೆಂಡ್ಸ್. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you so much for watching. ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ನಮಸ್ಕಾರ ಎಲ್ಲರಿಗೂ.